ಾರೆ ಪ್ಲೋರ್ ಆಡ್ ಅವು ರುಪೀಸ್ ಐವತ್ತು ರೂಪಾಯಿ ಆ ಕಡೆಯಿಂದ ಐವತ್ತು ರೂಪಾಯಿ ಫ್ಯಾಕ್ಟರಿ ಅವ್ರ ಕಡೆಯಿಂದ ಗೌರ್ಮೆಂಟ್ ಕಡೆಯಿಂದ ಐವತ್ತು ರೂಪಾಯಿ ಅನ್ನೋದು ಮಾತಿದೆ ಈಗೇನು ಅಂತಂದ್ರೆ ಈಗ ನಾವು ಕೃಷ್ಣ ಬೇಸಿನು ಭೀಮಾ ಬೇಸಿನ್ ಅನ್ನೋ ಒಂದು ತಾವೇನೋ ಹಿರಿಯರೇನ್ ಮಾತು ಹೇಳಿದ್ರಲ್ಲ ಈಗ ಅದ್ರ ಅನುಗುಣವಾಗಿಯೇ ಗವರ್ಮೆಂಟ್ ಆರ್ಡರ್ ಅಂತಂದ್ರೆ ಈಗ ಅದನ್ನ ಮೋಸ್ಟ್ಲಿ ಆದಷ್ಟು ಬೇಗ ಮಾನ್ಯ ಮುಖ್ಯಮಂತ್ರಿ ಹೇಳಿದ್ರೆ ಹೇಳಿದ್ದಾರೆ ಅಂದ್ಮೇಲೆ ಆದಷ್ಟು ಬೇಗ ಆದ ಒಂದು ಸರ್ಕಾರದ ಆದೇಶ ಹೊರಡಿಸ್ತದೆ ಆದೇಶಗೊಳಿಸಿದ ನಂತರ ತಮಗೆ ಆ ಒಂದು ಇಳುವರಿ ವಯಸ್ಸಿನೇ ಯಾವ್ಯಾವ ಫ್ಯಾಕ್ಟ್ರಿಗೆ ಎಸ್ ಎಸ್ ಇಳುವರಿ ಏನಿದ್ದಾವೆ ಅದರ ಬೇಸಿಸ್ ಮೇಲೆ ಒಂದು ದರವನ್ನು ನಿಗದಿ ಮಾಡದ ಒಂದು ಎಲ್ಲಾ ಒಂದು ಸೌಲಭ್ಯಗಳು ಇದ್ದೇ ಇರ್ತವೆ ಒಂದು ಗವರ್ಮೆಂಟ್ ಆದೇಶದಲ್ಲಿ ಹಾಗಾಗಿ ತಾವೆಲ್ಲರೂ ಏನಂತಂದ್ರೆ ಈ ಒಂದು ಹೋರಾಟಕ್ಕೆ ಜಯ ನಿಜವಾಗಿ ಸಿಕ್ಕಿದೆ ಅಂತ ಹೇಳಿ ನನಗಸ್ತಾ ಇದೆ ಯಾಕಂದ್ರೆ ಇದು ನಾವು ನಿಮ್ಮ ಒಂದು ಈ ಒಂದು ನಾವು ನೋಡ್ತಾ ಇದ್ವಿ ಸುಮಾರು ಒಂದು ನಾಲ್ಕೈದು ದಿನಗಳ ಕಾಲ ಕಂಟಿನ್ಯೂಸ್ ಆಗಿ ತಾವು ಇದೇ ಒಂದು ಬೇಡಿಕೆ ನಿಟ್ಟಿದ್ದೀರಿ ಹ್ಮ್

ಸರಿಯಾಗಿ ಒಂದು ಡಾಕ್ಯುಮೆಂಟ್ ಮಾಡೋದನ್ನು ಕೊಡಿರಿ ನಾವು ಅದನ್ನ ಅಲ್ಲಿ ಎಲ್ಲಿ ಮಾಡೋದು ಮಾಡ್ತೀನಿ ಅಂತ ಹೇಳಿದಾರೆ ನಾವು ಮಾಡೋದು ಸರಿ ಇರಲ್ಲ ನೀವು ಜಿಲ್ಲಾಧಿಕಾರಿ ತ್ರೂ ಅದು ಹೋಗ್ತದೆ ಸರಿ ಆಗ್ತದೆ ಬಂದು ಎರಡನೇದು ಏನು ಇದನ್ನ ಕೋಜನ್ ಮತ್ತು ಬೇರೆ ಬೇರೆ ರೆಕ್ಟ್ರಿಕಲ್ ಕುರಿಕೋ ಏನೋ ಮೊಲೈಸೋ ನಡೀತಾವೆ ಎಲ್ಲ ಬಾಯ್ ಪ್ರಾಡಕ್ಷನ್ಗೆ ಏನು ಇನ್ಕಮ್ ಬರ್ತದೆ ಯಾವ ಬ್ಯಾಕ್ಟ್ರಿ ಯಾವ ಬ್ಯಾಗ್ ತೊಡಗಿಸದವ ಯಾವ ರೀತಿ ಎಷ್ಟೆ ಕೊಡೋಕೆ ಇದನ್ನೇ ಕೆಟಗರೈಸ್ ಮಾಡಿ ಏನು ಎಫ್ ಆರ್ ಸಿ ಮಾಡ್ತದಲ್ಲ ಎಫ್ ಆರ್ ಐ ಪ್ಲಸ್ ರೆವನ್ಯೂ ಸೇವಿಂಗ್ ಪಾರ್ಲ ಅಲ್ಲಿಂದೇ ಇಂಪ್ಲಿಮೆಂಟ್ ಮಾಡಿಬಿಟ್ರೆ ಈ ತೊಂದರೆ ಇರಲಿಲ್ಲ ದಯವಿಟ್ಟು ಇದನ್ನು ಇಂಪ್ಲಿಮೆಂಟ್ ಮಾಡುವಂಥ ಅಥಾರಿಟಿ ಕೇಂದ್ರ ಸರ್ಕಾರಕ್ಕೆ ಇರೋದ್ರಿಂದ ತಾವು ಕೇಂದ್ರ ಸರ್ಕಾರಕ್ಕೆ ಹಿಂಗೆಲ್ಲ ರೈತರ ಡಿಮಾಂಡ್ ಅದೇ ಕಳಿಸಿ ಆ ಒಂದು ಕಾಪಿನ ಕೊಟ್ಟರೆ ಅವ್ನ ಕಾಪಿ ಎಂ ಪಿಡ್ ನಾವು ಬೇಕಾದ್ರೆ ಡೈಟ್ಸಾಗಿ ಅವನ್ನ ಮೂಲಕ ಶೇರಿಂಗ್ ಬಗ್ಗೆ ಏನು ಅಂತಂದ್ರೆ ಸಲ ನಾವು ಎರಡು ಸಲ ಮೀಟಿಂಗ್ ಮಾಡಿದಾಗ ಕೂಡ ಯಾರು ಸುಭಾಷ್ ಚೆನ್ಗೂ ಕಾಟರ್ ಏನಾದ್ರಲ್ಲ ಇದ್ರ ಬಗ್ಗೆ ನಮ್ ಗಮನ ಕೂಡ ತಗೊಂಡ್ ಬಂದಿದ್ರು ಸೊ ಅದನ್ನ ಏನಿದೆ ನಾವು ನಮ್ಮ ಜಿಲ್ಲಾಧಿಕಾರಿಗಳ ಮುಖಾಂತರ ಕೂಡ ನಾಯಕ್ ಆಗ್ಲೇ ಕಳಿಸ್ಕೊಟ್ಟಿದೀವಿ ಮತ್ತೆ ಇನ್ನೇನಾದ್ರು ತಮ್ಮ ಒಂದು ಬೈಕ್ ಪ್ರೊಡಕ್ಟ್ಸ್ ರಿಲೇಟೆಡ್ ಇನ್ನೂ ಏನಾದ್ರು ಬಹಳಷ್ಟು ಏನಾದ್ರು ಮನವಿಗಳು ಅಥವಾ ಇನ್ನೇನಾದ್ರು ಬೇಡಿಕೆ ಅದರಲ್ಲಿ ಏನಾದ್ರು ಚೇಂಜಸ್ ಇತ್ತು ಅಂತಂದ್ರೆ ನಮಗೆ ಕೊಡ್ಬೋದು ನಾವೇನು ಅಂತಂದ್ರೆ ನಮ್ಮ ಜಿಲ್ಲಾ ಮಾನ್ಯ ಜಿಲ್ಲಾಧಿಕಾರಿಗಳು ಕಬ್ಬಿನ ಆಯಕರಿಗೆ ಅದನ್ನು ಕೊಟ್ಟು ನಿಮಗೂ ಕೂಡ ಒಂದು ಕಾಪಿಯನ್ನು ಆಯ್ತು ಆಯ್ತು ನಿಮ್ ಬೇರೆ ಅದನ್ನ ಕೊಡಿ ನಾವು ಕಳ್ಸೋ ಒಂದು ವ್ಯವಸ್ಥೆ ಮಾಡ್ಕೊಂತೀವಿ ಏನೋ ಒಂದು ವಿಷಯಪ್ಪ ಅಂತಂದ್ರೆ ನಾನು ಇದೆ ಇವತ್ತೇನು ನೀವು ಎಲ್ಲ ನೀವು ಬಂದು ಮಾಧ್ಯಮ ನಮಗೂ ಒಂದು ಏನೋ ಒಂದು ವಿಶ್ವಾಸ ಅದು ಈ ಮೂವ್ ಸಾವಿರದ ಎರಡ್ ನೂರ್ ಏನೋದ್ವಿ ಫಸ್ಟ್ ಇನ್ಸ್ಟಾಲ್ಮೆಂಟ್ ಅಂತೇಳಿ ಫಿಫ್ಟೀನ್ ಡೇಸ್ ಅಂತ ಹೇಳಿ ಎಪ್ಪತ್ತೊಳಗೆ ಬೀಕ್ಸ್ ಆಗ್ಯದ ದಯವಿಟ್ಟು ಯಾರ ರೈತನು ಹದಿನಾರನೇ ದಿನ ಪೇಮೆಂಟ್ ಆಗಾರ ಶುಗರ್ ಫ್ಯಾಕ್ಟ್ರಿ ಮೇಂಟೆನೆನ್ಸ್ ಅವ್ರು ದಯವಿಟ್ಟು ಇದು ಮಸ್ಟ್ ಅಂಡ್ ಶೂಟ್ ಯಾಕೆ ಕೇಳ್ರಿ ನಾಳೆ ಇದು ಆ ಎಮ್ ಎಲ್ ಎದ ಈ ಎಮ್ ಎಲ್ ಎದ ಪೇಮೆಂಟ್ ಆಗಿಲ್ಲ ಏನಿಲ್ಲ ನಿರಾಣಿ ಫ್ಯಾಕ್ಟ್ರಿ ಬಗ್ಗೆ ನಿರಾಣಿ ಫ್ಯಾಕ್ಟ್ರಿ ಬಗ್ಗೆ ಶಿಲ್ಗುರವ್ರು ಬಹುಶಃ ಹತ್ತು ಸಾರಿ ಹೇಳಿದ್ರು ಸಾರಿ ಪೇಮೆಂಟ್ ಅಂತೇಳಿ ಸ್ಟ್ರಿಕ್ಟ್ ನೀವು ಏನು ಕಾನೂನು ಇವತ್ತು ಪದ್ಧಮಂತ್ರಿ ಫಸ್ಟ್ ಇನ್ಸ್ಟಾಲ್ಮೆಂಟ್ ತ್ರೀ ತೌಸಂಡ್ ಟೂ ಹಂಡ್ರೆಡ್ ಮಸ್ಟ್ ಬಿ ಇನ್ ಫಿಫ್ಟೀನ್ ಡೇಸ್ ಟು ಬಿ ಟೇಡ್ ಫಿಫ್ಟಿ ರುಪೀಸ್ ಅದೇ ಅದೇವಾಗ ಅದು ಪ್ರಕಾರ ಅದು ಕೊಡಲಿ ಅಲ್ಲಿ ಏನ್ ಬೇಡ ಆದ್ರೆ ಹದಿನೈದು ದಿನದೊಳಗೆ ಏನು ಕೊಡ್ಬೇಕಾಗ್ಯದಲ್ಲ ಯಾವುದೇ ಬೇಕು ಯಾವುದೇ ಫ್ಯಾಕ್ಟ್ರಿ ಯಾರದೇ ಇರಲಿ ಅದು ಪೇಮೆಂಟ್ ಮಸ್ಟ್ ಆ್ಯಂಡ್ ಶೂರ್ಡ್ ಆಗ್ಬೇಕು ಇದರ ಕಡೆ ಭಾಳ ಗಮನ ಕೊಡ್ರಿ ಮತ್ತು ರಿಕವರಿ ಏನಾಯ್ತದ ಮಸ್ಟ್ ನೂರು ಪ್ರಾಬ್ಲಮ್ ಆಗ್ತಾ ಇದೆ ಬಿಟ್ರಿ ಎಲ್ಲೋ ಒಂದ್ ಇಪ್ಪತ್ತು ರೈತರು ಕಳಿಸಬಹುದು ನಂತರ ಎಲ್ಲಾರು ಪಾರದರ್ಶಕ ಆಗ್ಬೇಕಾದ್ರೆ ರಿಕವರಿ ಬದಲು ಜೊತೆಗೆ ಏನಪ್ಪಾ ಜಿಲ್ಲಾಡಳಿತ ಏನಲ್ರಿ ಈ ರೀಕರಿ ಒಳಗ ಒಂದ್ ಸ್ವಲ್ಪ ನೀವು ಗಮನ ಕೊಡ್ಬೇಕು ಅದಕ್ಕೆ ಗೊತ್ತಿಲ್ಲ ದೈವೇಟ್ ಹೋಗಿ ಗವನ್ ಕೊಡ್ಬೇಕಂತ ಕಮಿಟಿಯನ್ ಮಾಡಿದ್ವಿ ಒಂದು ಈಗಾಗಲೇ ನಾವು ಹೇಳಿದಂಗೆ ರಿಕವರಿ ಮಾನಿಟ್ರಿಂಗ್ ಕಮಿಟಿ ಆ್ಯಂಡ್ ಎರಡನೇದು ಏನು ಅಂತಂದ್ರೆ ಪ್ರೈಸ್ ಮಾನಿಟ್ರಿಂಗ್ ಕಮಿಟಿ ಪ್ರೈಸ್ ಅಂತಂದ್ರೆ ಓವರ್ ಆಲ್ ಪ್ರೈಸ್ ವೆಲ್ ಆಸ್ ಅದರ್ ಫ್ಯಾಕ್ಟರ್ಸ್ ಏನಾದರೂ ಇದು ಏನಾದ್ರು ತಮ್ಮ ಸಮಸ್ಯೆಗಳು ವೇ ಇನ್ನೊಂದೇನಂತಂದ್ರೆ ವೇಬ್ಟರಿಂಗ್ ಕಮಿಟಿ ವೇ ವೇಬ್ರಿಡ್ಜ್ ಅಲ್ಲ ಅದ್ರ ಬಗ್ಗೆ ಕೂಡ ಮೂರು ಕಮಿಟಿಯನ್ನು ಏನ್ ಮಾಡಿದ್ವಿ ಈ ಮೂರು ತಂಡಗಳು ಏನು ಪ್ರತಿಯೊಂದು ಹದಿನೈದು ದಿನದಲ್ಲಿ ಕೂಡ ಎಲ್ಲ ಹತ್ತು ಶುಗರ್ ಫ್ಯಾಕ್ಟ್ರಿಯಲ್ಲಿ ಸಲ ಅಂತೂ ವಿಸಿಟ್ ಮಾಡಿ ಆ ರಿಪೋರ್ಟ್ ಕೂಡ ನಾವು ಮೇಂಟೈನ್ ಮಾಡ್ತೀವಿ ಆ್ಯಂಡ್ ಏನಾದರೂ ಸಮಸ್ಯೆಗಳು ಕಂಡು ಬಂದು ಹಂಡ್ರೆಡ್ ಪರ್ಸೆಂಟ್ ಅದರ ಮೇಲೆ ಮಾನ್ಯ ಜಿಲ್ಲಾಧಿಕಾರಿಗಳು ಎಲ್ಲ ಕ್ರಮವನ್ನು ಆ ಒಂದು ಫ್ಯಾಕ್ಟರಿಯ ವಿರುದ್ಧವನ್ನು ತಗೋಲಿಕ್ಕೆ ಎಲ್ಲ ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ ಅಂಡ್ ಇದ್ರ ಬಗ್ಗೆ ಡೌಟ್ ಬೇಡ ಯಾಕಂದ್ರೆ ಕಮಿಟಿಗಳು ಏನಂತಂದ್ರೆ ಈ ಫಸ್ಟ್ ಟೈಮ್ ಇಷ್ಟ ನೀಟ್ ಆಗಿ ಫಾರ್ಮ್ ಒಂದು ಕಾಪಿ ಕೊಟ್ಟು ಮೂರು ಕಮಿಟಿಗಳು ಅಂಡ್ ನನಗೆ ಏನಂತಂದ್ರೆ ಒಂದೊಂದು ಫ್ಯಾಕ್ಟ್ರಿ ಅಟ್ಲೀಸ್ಟ್ ಒಂದು ಎರಡು ಅಥವಾ ಮೂರು ರೈತರ ಒಂದು ಪಟ್ಟಿ ಸಿಕ್ತು ಅಂತಂದ್ರೆ ನಾವು ಅಡ್ವಾನ್ಸ್ ಇಂಟಿಮೇಶನ್ ಕೊಡಬಹುದು ಅಲ್ಲಿ ಹೋದಾಗ ಏನಾಗುತ್ತೆ ಇರೋ ರೈತರನ್ನ ಡೌನ್ ಮಾಡೋದಕ್ಕಿಂತ ಅಟ್ಲೀಸ್ಟ್ ನಿಮ್ಮ ಒಂದು ರೈತ ಮುಖಂಡರು ಇತ್ತು ಅಂತಂದ್ರೆ ನಿಮ್ಮ ಸಮಕ್ಷಮ ಯಾಕಂದ್ರೆ ನಿಮ್ಮ ತಲೆಯಲ್ಲಿರೋ ಕೆಲವೊಂದಿಷ್ಟು ಸಮಸ್ಯೆಗಳು ಅಥವಾ ನಿಮ್ಮ ತಲೆಯಲ್ಲಿರೋ ಕೆಲವೊಂದಿಷ್ಟು ಡೌಟ್ಸ್ ಏನಾದವಲ್ಲ ಅದನ್ನು ಕೂಡ ಕ್ಲಿಯರ್ ಮಾಡೋ ಒಂದು ಅವಕಾಶ ಸಿಗುತ್ತೆ ಅನ್ನೋ ಒಂದು ಮಾತಿನಿಂದ ನಾವು ಅದೊಂದು ಪಟ್ಟಿಯನ್ನು ನೀವು ಆದಷ್ಟು ಬೇಗ ಕೊಟ್ಟರೆ ಮತ್ತೆ ಫ್ಯಾಕ್ಟ್ರೀಸ್ ಕೂಡ ಏನು ಅಂತಂದ್ರೆ ನಾವು ಹೋಗೋ ಟೈಮಲ್ಲಿ ನಿಮಗೆಲ್ಲ ಇನ್ಫಾರ್ಮೇಶನ್ ಕೊಟ್ಟೇ ಬರ್ತೀವಿ ರೈತರು ತಾವು ಏನಾದರೂ ಬೆಲೆ ಪಡಿಬೇಕಪ್ಪ ಅಂತ ಸರಿಯಾಗಿ ಹೋಗಪ್ಪ ಅಂತ ಬೀದಿ ಬಂದು ಹೋರಾಟ ಹೋರಾಟ ಮಾಡೋಕ್ಕ ಅಂದ್ರೆ ನೀವು ಎಂಟು ಜನ ಒಂಬತ್ತು ಜನ ಒಳಗೊಂಡೊಂದ್ಸಲ ವರ್ಷ ಬಿಡ್ತಿರಲ್ಲಿ ಕುಟುಂಬ ಬಿಟ್ಟು ಬಂದು ಹೋರ ಮೇಲೆ ಅಂದ್ರೆ ಬಹಳ ಕಷ್ಟ ಸರ್ಕಾರಕ್ಕೆ ಮುಖಾಂತರ ಒಂದು ಮನವಿ ಮಾಡ್ಕೋತೀವಿ ಈ ದೇಶದ ಬೆನ್ನೆಲುಬು ರೈತ ರೈತರಿಗೆ ನೀವು ಯಾವತ್ತು ಸ್ಪಂದನೆ ಆದಷ್ಟು ಬೇಗ ಮಾಡ್ಬೇಕು ಯಾಕಪ್ಪ ಅಂದ್ರೆ ಏನೇ ಮಾಡ್ತಿದ್ದೆ ಏ ನೋಡೋಣ ಬಿಡು ಎಷ್ಟು ಎಷ್ಟು ದಿನ ಕೊಡ್ತಾರು ಲೆಕ್ಕಕ್ಕಿದ್ರೆ ಎಷ್ಟು ದಿನನೇ ಕೊಡ್ತಾರೆ ಇವರು ಈಗ ಎಂಟು ದಿನ ಹತ್ತು ದಿನ ಐವತ್ತು ಸಾವಿರ ಜನ ಸೇರಿ ಒಂದೇ ಕಡೆ ಇರೋದ್ರಿಂದ ಎಂಟು ಸಮಸ್ಯೆ ಆಗ್ತದೆ ನಿಮ್ಮ ಸಿಬ್ಬಂದಿಗಳಿಗ್ ಕೇಳ್ರಿ ನಾವು ಹೈರಾಣ ಅವ್ರು ಹೈರಾಣ ಈಗ ಬರೇ ನಾವು ಸ್ವಲ್ಪ ಜನ ಸ್ವಲ್ಪ ಜನ ಇದೀವಿ ಸಿಬ್ಬಂದಿಗಳು ನಮ್ಕಿನ ಜಾಸ್ತಿ ಇರ್ತಿದ್ರು ಅವ್ರು ಹೇಳ್ತಿದ್ರು ಈ ನಾವು ಏನ್ ಹಾಕಿ ಪಡ್ಕೊಬಪ್ಪ ಅಂದ್ರೆ ಹೋರಾಟದ ಮುಖಾಂತರ ಹೋರಾಟ ಮಾಡೋದು ಅನಿವಾರ್ಯ ಇರ್ಲಿದ್ರು ಬಟ್ ನಮ್ಮ ಸ್ವತಂತ್ರ ಸಿಕ್ಕ ನಂತರನು ಪದೇ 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 ಬೀದಿಗಿಳಿದ ನಾವು ಹೋರಾಟ ಅಂದ್ರೆ ಅಂದ್ರ ಇದ ಕಷ್ಟ ಆಗ್ತದೆ ದಯವಿಟ್ಟು ಸರ್ಕಾರ ಯಾವುದೇ ಬರ್ಲಕ ಬಂದಾಗ ನೀವು ನಮ್ಮ ಜಿಲ್ಲಾಕ್ ನೀವೇ ಜಿಲ್ಲಾಧಿಕಾರಿಗಳೇ ಫೈನಲ್ ಏನಾದ್ರೂ ಹೋರಾಟ ಯಾವ್ದೇ ಮಾಡ್ಲಿ ಇವತ್ ನೋಡ್ರಿ ಮೂರ್ ಕುತ್ತ ಐವತ್ತು ದಿನ ಆಯ್ತು ಯಾವ್ದೇ ಹೋರಾಟಗಾರ ಇವತ್ತು ರೈತರ ರೈತರಲ್ಲಿ ವಿದ್ಯಾರ್ಥಿಗಳು ಯಾರೇ ಹೋರಾಟಗಾರ ಇದ್ರು ಅವ್ರಿಗೆ ಸಾಧನೆ ಮಾಡುದು ಜಲ್ದಿ ಆಗುತ್ತೆ ಅಂತ ಹೇಳಿ ನಮ್ಮ ಕರ್ನಾಟಕ ರಕ್ಷಣಾ ವ್ಯಕ್ತಿ ಮನವಿ ಈಗ ಅದೇ ಹೇಳ್ತಾ ಇದ್ದೀನಿ ಇರೋದು ಎರಡು ಫಿಗರ್ಸ್ ಈಗ ಮಾನ್ಯ ಮುಖ್ಯಮಂತ್ರಿ ಹೇಳಿದ ಮೇಲೆ ಎರಡೇ ಫಿಗರ್ಸ್ ಹೇಳಿದ್ದಾರೆ ಒಂದು ಟೆನ್ ಪಾಯಿಂಟ್ ಟೂ ಫೈವ್ ಒಂದು ಇನ್ನೊಂದು ಲೆವೆನ್ ಪಾಯಿಂಟ್ ಟೂ ಫೈವ್ ಅದಕ್ಕೆ ಮೂರ್ ಸಾವಿರದ ಒಂದೂರ ಹತ್ತು ಪಾಯಿಂಟ್ ಎರಡು ಐದಕ್ಕಿದ್ರೆ ಅಂಡ್ ಹನ್ನೊಂದು ಪಾಯಿಂಟ್ ಎರಡು ಐದಿದ್ರೆ ಮೂರು ಸಾವಿರದ ಎರಡ್ನೂರು ರೂಪಾಯಿ ಅನ್ನೋದಿದೆ ಈಗ ಅದಕ್ಕಿಂತ ಹೆಚ್ಚಿನ ರಿಕವರಿ ಆಮೇಲೆ ಹತ್ತು ಪಾಯಿಂಟ್ ಎರಡು ಐದಕ್ಕಿಂತ ಕಡಿಮೆ ರಿಕವರಿ ಇದ್ರೆ ಅದೇ ಒಂದು ಸರ್ಕಾರದ ಆದೇಶ ಆಗುತ್ತೆ ಅನ್ನೋ ಒಂದು ಮಾತನ್ನು ಹೇಳಿದ್ದಾರೆ ಇಲ್ಲ ಅದು ಇಂಟಿಮೇಶನ್ ಅಂದ್ರೆ ಈಗ ಯಾಕಂದ್ರೆ ಈಗ ಮೀಟಿಂಗ್ ಡಿಸ್ಕಶನ್ ಆಗಿ ಒಂದು ಔಷಧ ಬಂದಿದೆ ಹೌದಾ ಅದು ರೂಪದಲ್ಲಿ ಮಾರ್ಪಾಡ ಆಗಬೇಕು ಅಂತಂದ್ರೆ ಸಕ್ಕರೆ ಕಾರ್ಯಕ್ರಮ ಮಾಲೀಕರ ಜೊತೆ ಮತ್ತು ರೈತ ಮಕ್ಕಳ ಜೊತೆ ಅದು ವರ್ಚುವಲ್ ಆಗಿರ್ಬೋದು ಮ್ಯಾನುವಲ್ ಆಗಿರ್ಬೋದು ಮಾಡಿ ಬಂದ ಈಗ ನಮ್ಮ ವಿಜಯಪುರ ಜಿಲ್ಲೆಗೆ ಸಂಬಂಧಪಟ್ಟಂತೆ ನನ್ನ ಕೆಲವೊಂದಿಷ್ಟು ಪ್ರಶ್ನೆಗಳಿದ್ವು ಅದನ್ನ ಸ್ವಲ್ಪ ದಯವಿಟ್ಟು ಕ್ಲಾರಿಫೈ ಮಾಡಬೇಕು ಯಾಕಂತಂದ್ರೆ ವಿಜಯಪುರ ಜಿಲ್ಲೆಯಲ್ಲಿ ಕೃಷ್ಣ ಬಸಿಂಗ್ ಅವರೇ ಬಿಮಾರ ಲೆಕ್ಕ ನೀವು ಏನು ತೆಗೆದಿರಿ ಸರ್ ಈ ಮುಂಚೆ ನಿಮ್ಮ ಡಿಪಾರ್ಟ್ಮೆಂಟ್ ನಮ್ಗ ಇಳುವರಿ ಏನಾಯ್ತಲ್ಲ ಇದು ಸ್ವಲ್ಪ ಗೊಂದಲ ಆಯ್ತು ಅದನ್ನ ಯಾವ ರೀತಿ ನೀವು ಇಳುವರಿ ತೆಗಿತೀರಿ ಅನ್ನೋದು ಈ ವರ್ಷ ನಮ್ಗೆ ಮುಂದೆ ಆಗ್ಬೋದು ಸರ್ ವಿಚಾರ ದಯವಿಟ್ಟು ಯಾಕಂದ್ರೆ ನೀವು ಬಹಳ ಮಾಡ್ ನಮ್ಗ ಒಂದೇ ಒಂದು ಟನ್ ಕಪ್ಪನ್ನ ಮೂಡಿಸ್ಬೋದು ಅದ್ ಎಷ್ಟು ಸಕ್ಕರೆ ಆಗ್ತದೆ ಒಂದು ನಿರ್ಣಯ ಬರ್ತು ಅದ ಮೇಲೆ ಇಳುವರಿ ನೀವು ಅದ್ರಲ್ಲಿ ಈಗ ಒಂದು ವರ್ಷದ ಪೂರ್ತಿ ನೀವು ನೋಡ್ಕೋ ಕೂತ್ರಿ ಅಂದ್ರ ಅದರಲ್ಲಿ ಕರ್ ಆಗೋ ಸಾಧ್ಯತೆ ಇರೋಲ್ಲ ಸರ್ ಹೇಳ ನಿಮ್ ತೊಬ್ಬ ಒಳಗ್ ಹೆಚ್ಚಿಗೆ ಕಳಿಸಿ ಸಕ್ರ ಕಡಿಮೆ ಆಗಿದೆ ಅಂತ ಹೇಳಿ ಅವರೇ ತೋರಿಸಿದ್ರು ಅಂದ್ರೆ ನಿಮ್ಗೆ ಅಲ್ಲಿ ಮಾನಿಟರ್ ಮಾಡಕ್ಕೆ ಏನೂ ಅದು ಇರ್ಲಿಲ್ಲ ಸೊ ಆ ರೀತಿ ಐತಪ್ಪ ಅಂತಂದ್ರೆ ವರ್ಷಕ್ಕೆ ಇಳುವರಿ ಕಡಿಮೆ ಆಗ್ತಂದ್ರ ಈಗ ನೋಡ್ರಿ ಎಲ್ಲ ಕಡೆ ಹದಿನಾಲ್ಕು ಹದಿನೈದು ರೀತಿ ಅನ್ನೋದು ನಮ್ಮ ಭರವಸೆ ಸರ್ ಬಿಜಾಪುರ ಜಿಲ್ಲಾ ಹದಿನಾಲ್ಕು ಹದಿನೈದು ಪರ್ಸೆಂಟ್ ಐತೆ ಆದ್ರೂ ಕೂಡ ಈಗ ಏನಂದ್ರೆ ನೀವು ಒಂಬತ್ತು ಒಂಬತ್ತು ಪಾಯಿಂಟ್ ಅಂತ ಎಂಟ್ರಿ ಸೊ ಹಿಂಗ್ ಅಂತಂದ್ರೆ ರೈತರಿಗೆ ಮೋಸ ಆಗೋ ಸರಿ ನಮ್ಮೆಲ್ಲ ಒಂದು ಸಮಿತಿಯ ಮುಖಾಂತರ ನಾವು ರೈತ ಮುಖಂಡರುಗಳು ಎಲ್ಲ ಕಡೆ ಬರ್ತೀವಿ ಪ್ರತಿಯೊಂದು ಸಕ್ಕರೆ ಕಾರ್ಖಾನೆಲಿ ಇಳುವರಿಯನ್ನು ಈ ವರ್ಷ ನಮ್ಮ ಕೈಮುಖೆಯನ್ನು ಚೆಕ್ ಮಾಡಬೇಕು ಅದನ್ನು ನೀವು ಮುಂದಿನ ವರ್ಷಕ್ಕೆ ಅವಾಗಾದರೂ ಆಯ್ತಪ್ಪ ಅಂತಂದ್ರೆ ರೈತರಿಗೆ ಮುಂದಿನ ಮಾತ್ರ ಹೆಚ್ಚಿನ ಒಂದು ಹಣ ಬರ್ಲಿಕ್ಕೆ ಸಾಧ್ಯ ಒಂದು ಪಾಯಿಂಟ್ ಇದು ಸರ್ ಇನ್ನು ಎರಡನೇದು ಎಫ್ ಆರ್ ಪಿಯನ್ನು ಕೇಂದ್ರ ಸರ್ಕಾರ ನಿರ್ಣಯ ಮಾಡ್ತಾರಂತ ಅಂತ ಹೇಳಿ ಹೇಳಿ ರಾಜ್ಯ ಸರ್ಕಾರ ರಕಟ್ ತೋರ್ಸಾಕತ್ತಾರ ಅವ್ರು ರೆಕರ್ಟ್ ತೋರ್ಸಾಕತ್ತಾರ ಸೊ ಇದು ನಮಗೆ ಕ್ಲಾರಿಫೈ ಯಾವ್ದಪ್ಪಪ್ಪ ಅಂತಂದ್ರೆ ಒಂದು ನಿಯೋಗವನ್ನು ಮಾಡಿ ಇಲ್ಲಿರುವಂಥ ಯಾರ ಪ್ರಭಾವಿ ಅಂದ್ರೆ ಇದಕ್ಕೆ ಅದ್ರಾಗ ಯಾರು ಎಕ್ಸ್ಪರ್ಟ್ ಇದ್ದಾರ ಆ ರೈತ ಮುಖಂಡನ್ನ ಕರ್ಕೊಂಡು ಹೋಗಿ ಸಂಬಂಧಪಟ್ಟಂತ ಕೇಂದ್ರ ಸರ್ಕಾರದ ಮುಂದೆ ಮುಂದರಿಸಿ ಅದಕ್ಕೊಂದು ಕ್ಲಾರಿಫಿಕೇಶನ್ ಕೊಡ್ಬೇಕು ಸರ್ ಯಾಕಂತಂದ್ರ ಈಗ ನಾವು ಹೇಳ್ತೇವೆ ಕಾಸ್ಟ್ ಆಫ್ ಕಲ್ಟಿವೇಶನ್ ಅದೆಲ್ಲ ಉಲ್ಟ ಪ್ರಕರಣ ಆಗಿದೆ ಅಂತ ಯಾವ ರೀತಿ ಮಾಡ್ತಾರೆ ಏನಾದ ಅಥವಾ ಇವತ್ತಿನ ಅನುಗುಣವಾಗಿ ಇವತ್ತಿನ ಖರ್ಚಿನ ಅನುಗುಣವಾಗಿ ನಾವೇನಾದ ಅದನ್ನ ಕಾಸ್ಟ್ ಆಫ್ ಕಲ್ಟಿವೇಶನ್ ಸೇರಿಸ್ಕೊಳ್ಬೇಕು ಅದು ಸೇರಿಸಿಲ್ಲ ಅಂತಂದ್ರೆ ನಮ್ಗೆ ಟೋಟಲ್ ಆಗಿ ಒಟ್ಟು ಮತ್ತೆ ಎಪ್ಪತ್ತು ರೂಪಾಯಿ ಕಡಿಮೆ ಆಗ್ತದೆ ಮತ್ತೆ ನಾವು ರೈತರ ಲಾಸ್ ಇಷ್ಟು ಪ್ರಮುಖ ಬೇಡಿಕೆಗಳು ಸರ್ ಇದ ಮುಂದಿನ ವಿಚಾರವನ್ನ ನಮ್ಮ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಅಂತ ಅವರನ್ನ ಮುಂದೆ ಮಾತಾಡ್ತಾರೆ ಮೊದಲನೇದೇನು ಅಂತಂದ್ರೆ ಈ ಒಂದು ಇಳುವರಿ ಬಗ್ಗೆ ಯಾಕಂದ್ರೆ ಸ್ಟಾರ್ಟ್ ಆಗೋದು ಎಲ್ಲವೂ ಕೂಡ ತಪ್ಪಿಗೆ ಒಂದು ಇಳುವರಿಯಿಂದನೇ ಸ್ಟಾರ್ಟ್ ಆಗಿರೋದ್ರಿಂದ ಈ ಸಲ ಏನು ಅಂತಂದ್ರೆ ನಾವು ಒಂದು ಜಿಲ್ಲಾ ಮಟ್ಟದಲ್ಲಿ ಒಂದು ಮಾನಿಟರಿಂಗ್ ಕಮಿಟಿ ಕೂಡ ಮಾಡಿದೀವಿ ಅಂಡ್ ತಮ್ಮ ಮೊನ್ನೆ ನಾನು ಹೇಳಿದ್ದೆ ನಮ್ಮ ಒಂದು ಜಿಲ್ಲೆಯಲ್ಲಿ ಹತ್ತು ಫ್ಯಾಕ್ಟರಿ ಇದಾವೆ ಇನ್ನೊಂದೇನು ಅಂತಂದ್ರೆ ಫ್ಯಾಕ್ಟರಿಯಲ್ಲಿ ನಾವು ಇಳುವರಿಯನ್ನ ಇಳುವರಿಗೋಸ್ಕರ ಒಂದು ಕಮಿಟಿ ಮಾಡಿದ್ವಿ ಅಲ್ಲ ಅದರಲ್ಲಿ ಒಬ್ರು ಆಗ್ರಹಿಸ್ತಿದ್ದಾರೆ ಯಾಕಂದ್ರೆ ಹೋಗ್ ವರಿ ಎಕ್ಸ್ಪರ್ಟ್ ಇಟ್ ಅವ್ರು ಬಹಳಷ್ಟು ಏನಂತಂದ್ರೆ ನುರಿದ ಒಬ್ಬ ವಿಜ್ಞಾನಿಯನ್ನು ಕೂಡ ನಾವು ಕಮಿಟಿಯಲ್ಲಿ ತಗೊಂಡಿದ್ವಿ ಮತ್ತು ಜೆಡಿ ಅಗ್ರಿಕಲ್ಚರ್ ಕೂಡ ಒಂದು ಕಮಿಟಿಯಲ್ಲಿ ಒಬ್ಬ ಸದಸ್ಯರು ಕೂಡ ಇರ್ತಾರೆ ಮತ್ತು ರೈತರ ಜೊತೆಗೂಡಿ ನಾವು ಅದೊಂದು ರಿಕವರಿನ ಕ್ಯಾಲ್ಕುಲೇಟ್ ಮಾಡೋ ಒಂದು ವ್ಯವಸ್ಥೆಯನ್ನು ಈ ಸಲ ಮಾಡ್ಕೊಂಡಿದ್ವಿ ಅದು ಮಾನ್ಯ ಜಿಲ್ಲಾಧಿಕಾರಿಗಳಿಂದ ಒಂದು ಆದೇಶ ಕೂಡ ಆಗಿದೆ ಬಟ್ ನನಗೇನು ಅಂತಂದ್ರೆ ಈ ಒಂದು ಹತ್ತು ಶುಗರ್ ಫ್ಯಾಕ್ಟ್ರಿಯಿಂದ ಒಬ್ಬ ಒಂದೊಂದು ಶುಗರ್ ಫ್ಯಾಕ್ಟರಿಂದ ಅಟ್ಲೀಸ್ಟ್ ಎರಡು ಮೂರು ರೈತರ ಒಂದು ಆ ಒಂದು ವ್ಯಾಪ್ತಿಯಲ್ಲಿರುವಂತಹ ಒಂದು ಎರಡು ಅಥವಾ ಮೂರು ರೈತರ ಒಂದು ಪಟ್ಟಿಯನ್ನು ಕೊಡ್ಲಿಕ್ಕೆ ಹೇಳಿದ್ದೆ ನಾನು ಅಲ್ಲ ನೀವು ನೀವು ಕೊಡಿ ನೀವು ಯಾವ ಈ ಫ್ಯಾಕ್ಟ್ರಿಗೆ ಸಂಬಂಧಪಟ್ಟ ಬೇರೆ ಜಿಲ್ಲೆ ಅಥವಾ ಬೇರೆ ತಾಲೂಕಿನ ಒಬ್ಬ ರೈತರನ್ನ ತಾವು ಕೊಡ್ತಾ ಕೂಡ ಆ ಪ್ರತಿ ದಿನ ಕೂಡ ಯಾಕಂದ್ರೆ ಒಂದು ಹದಿನೈದು ದಿನಕ್ಕೆ ಎಲ್ಲಾ ಫ್ಯಾಕ್ಟ್ರಿಗಳಿಗೆ ಕೂಡ ವಿಸಿಟ್ ಮಾಡಬೇಕು ಅಂಡ್ ಪ್ರತಿ ಹದಿನೈದು ದಿನದಲ್ಲಿ ಒಂದೊಂದು ಫ್ಯಾಕ್ಟ್ರಿಗಂತೂ ಅದೇ ಕಂಟಿನ್ಯೂಸ್ ಆಗಿ ನಾವು ಇವಾಗ ವಿವಾಗವಾಗ್ತಾನೆ ಇರ್ತೀವಿ ಸೊ ಆ ಸಮಯದಲ್ಲಿ ಏನಂತಂದ್ರೆ ರೈತ ಮುಖಂಡರು ಅಥವಾ ರೈತರನ್ನ ತಾವೇನು ಪಟ್ಟಿಯನ್ನು ಕೊಡ್ತಿರ್ತೀರಿ ಆ ಫ್ಯಾಕ್ಟ್ರಿಗೆ ಹೋಗೋದನ್ನ ಅವ್ರ ರೈತರ ಮುಖಂಡರಿಗೆ ಕೂಡ ನಾವು ಅಡ್ವಾನ್ಸ್ ಆಗಿ ಇಂಟಿಮೇಷನ್ ಕೊಟ್ಟು ತಮ್ಮ ಸಮಕ್ಷಮದಲ್ಲೇ ಆ ಒಂದು ರಿಕವರಿ ಯಾವ ರೀತಿ ಬಗ್ಗೆ ಮಾಡ್ತಕ್ಕೂ ಅಗ್ರಮೋಸ್ಟ್ ಮುಖಾಂತರ ಅದು ಇಂಪಾರ್ಟೆಂಟ್ ಈಗ ಯಾಕಂದ್ರೆ ಡಿಸ್ಪ್ಯೂಟ್ ಇರೋದೇ ಒಂದು ರಿಕವರಿಯಲ್ಲಿ ಯಾಕಂದ್ರೆ ರೈತರು ಅಷ್ಟು ಇದು ಸರಳವಾಗಿ ಏನು ಅಂತಂದ್ರೆ ಅದನ್ನ ಎಲ್ಲೂ ಒಂದು ಕಡೆ ಹೋಗ್ತಾ ಇಲ್ಲ ಸೊ ಹಾಗಾಗಿ ಇದ್ರ ಬಗ್ಗೆ ಏನು ಅಂತಂದ್ರೆ ಈ ಸಲ ಜಿಲ್ಲಾಡಳಿತ ಜಿಲ್ಲಾಧಿಕಾರಿಗಳು ಕೂಡ ಬಹಳಷ್ಟು ಸೂಕ್ಷ್ಮವಾಗಿ ಇದರಿಂದ ಇದು ಮಾಡಿದರೆ ಆಮೇಲೆ ಆ ಒಂದು ಹದಿನೈದು ದಿನದಲ್ಲಿ ನಾವು ಹತ್ತು ಶುಗರ್ ಫ್ಯಾಕ್ಟ್ರಿಗೆ ಕೊಡ್ತಾರೆ ಆಗ್ರೋನಮಿಸ್ಟ್ ರೈತರು ಮತ್ತು ಜೆಡಿ ಅಗ್ರಿಕಲ್ಚರ್ ಅವರು ವಿಸಿಟ್ ಕೊಟ್ಟಾಗ ಆ ರಿಪೋರ್ಟ್ ನೇರವಾಗಿ ನಂತರ ಜಿಲ್ಲಾಧಿಕಾರಿಗಳಿಗೆ ಸಲ್ಲಿಸಿ ಅಲ್ಲಿಂದ ಕಬ್ಬಿನ ಆಯುಕ್ತರಿಗೆ ಕೂಡ ಹದಿನೈದು ದಿನಕ್ಕೂ ಹತ್ತು ಶುಗರ್ ರಿಪೋರ್ಟ್ ಕೂಡ ಹೋಗ್ತಾ ಅನ್ನೋ ಒಂದು ಈ ಒಂದು ಆರ್ಡರ್ ಮೆನ್ಷನ್ ಆಗಿದೆ ಅದನ್ನ ನಾವು ಬದ್ಧವಾಗಿ ಸಲ ಮಾಡಿಸ್ತೀವಿ ಈಗ ಇಳುವರಿ ಅಂತಂದ್ರೆ ಆಗ್ರೋನಮಿಸ್ಟ್ ಈಸ್ ಎಕ್ಸ್ಪರ್ಟ್ ಅಲ್ಲ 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 ಇಲ್ಲ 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 ಅದು ಆಗ್ರೋಮಿಸ್ಟೇ ಎಕ್ಸ್ಪೋರ್ಟ್ ಇರ್ತಾರೆ ಸೈಂಟಿಸ್ಟ್ ಬರ್ತಾರೆ ಅದನ್ನು ಆಗ್ರೋ ಸೈಂಟಿಸ್ಟ್ ಮತ್ತು ಜೆ ಡಿ ಅಗ್ರಿಕಲ್ಚರ್ ಇಲ್ಲ ಅದು ಜೆಡಿ ಇಂಡಸ್ಟ್ರಿ ಅಗ್ರಿಕಲ್ಚರ್ ಎಕ್ಸ್ಪೋರ್ಟ್ ಅಲ್ಲ ಕಮಿಟಿ ಇಲ್ಲ ಇಲ್ಲ ನಾನು ಅದನ್ನ ಹೇಳ್ತಾ ಇದ್ದೇನೆ ಎಲ್ಲ ಇಲ್ಲ ಎಲ್ಲ ಇಲ್ಲ ಜೆಡಿ ಅಗ್ರಿಕಲ್ಚರ್ ಅವ್ರು ಯಾಕಂದ್ರೆ ಅಗ್ರಿಕಲ್ಚರ್ ರಿಕ್ವಾರ್ಟ್ಮೆಂಟ್ ರಿಲೇಟೆಡ್ ಅಂಡ್ ಆಗ್ರಹಮಿಸ್ಟೇನಿದೆ ಮತ್ತೆ ರೈತರ ಸಮಕ್ಷಮ ಅದು ಫ್ಯಾಕ್ಟರಿಯಲ್ಲಿ ಯಾವ ರೀತಿಯಾಗಿ ಜ್ಯೂಸ್ ತಗೊಂಡು ಒಂದು ಇಕ್ವಿಪ್ಮೆಂಟ್ ಇದೆ ನೋಡಾ ಸೊ ಆ ಎಕ್ವಿಪ್ಮೆಂಟ್ ಅಂದ್ರೆ ಅದ್ರ ಯಾವ ರೀತಿಯಾಗಿ ಕೆಲಸ ಮಾಡ್ಬೋದು ಅನ್ನೋದ್ರ ಬಗ್ಗೆ ಆಗ್ರಹಮಿಷ್ ಹೇಳ್ತಾರೆ ಆಗ್ರಹ ಎಕ್ಸ್ಪರ್ಟ್ ಇದ್ದಾರೆ ಅವ್ರ ಕೂಡ ತಮಗ ಒಂದು ರಿಕವರಿ ತಮ್ಮ ಸಮಕ್ಷಮದಲ್ಲಿ ತೋರಿಸಿ ನಾವು ಪ್ರತಿಯೊಂದು ಫ್ಯಾಕ್ಟರಿ ಕೂಡ ವಿಸಿಟ್ ಮಾಡೋದಕ್ಕೆ ಈ ನಮ್ಮ ನಮ್ಮ ಜಿಲ್ಲೆಯ ಎಲ್ಲ ಜಿಲ್ಲಾಡಳಿತ ಪೊಲೀಸ್ ಇಲಾಖೆ ಬಹಳ ಸರ್ಕಾರ ಕೊಟ್ಟಿರ್ತಾ ಮೊದಲಿಗೆ ಧನ್ಯವಾದ ಹೇಳ್ತೀವಿ ಈಗ ಒಂದು ನಮ್ದು ಏನು ನಿರ್ಣಯ ಅಂತಂದ್ರ ಈಗೇನು ಸಾಹಿಬ್ರ ಹೇಳಿದಾಗ ಈಗ ಅಧಿಕೃತವಾಗಿ ನಮ್ಗೆ ಲೆಟರ್ ಬಂದ ಮೇಲೆ ಇನ್ನೂ ನಾವು ಬಂದಲ್ದಾಗೆ ಸರ್ ದಯಮಾಡಿ ಯಾಕಂದ್ರೆ ನೀವು ವಿಡಿಯೋ ಕಾನ್ಫರೆನ್ಸ್ ದಾಗ ಹೇಳಿದ್ರಿ ಯಾಕಂದ್ರೆ ದಿನದೊಳಗೆ ಪೇಮೆಂಟ್ ಕೊಡ್ಬೇಕಂತ ಹಿತ್ತಲ್ಲ ಅಲ್ಲಿ ಒಬ್ರು ಬ್ಯಾಕ್ಟ್ರಿ ಮಾಡಿ ಅದ್ನ ಹದಿನೈದ ಕೊಡಕಾಗ ಅಂತ ಹೇಳಿದ್ರು ಇದು ನಿಜ ನಾವಿದ್ವಿ ಆದ್ರೆ ಬಿಜಾಪುರ ಜಿಲ್ಲೆಯವರು ತೊಗೊಳ್ಳಿಲ್ಲ ಅವ್ರು ಗಮನಕ್ಕೆ ನಾವು ಅದನ್ನ ಚರ್ಚೆ ಮಾಡ್ತಿದ್ವಿ ಹೇಳ್ತಿದ್ವಿ ಅದು ತಿಕ್ಕೂ ಆಗಲೇ ಹೇಳಿದಾಗ ಮೋಸ ಐತಿ ಯಾಕಂದ್ರೆ ಇಲ್ಲ ಮಾರಾಷ್ಟ್ರೆ ಸರ್ ಅದೇ ನಮಗ ತಪ್ಪಿ ನೂರ್ ಸಾವಿರ ನಾಲ್ಕು ನೂರ್ ಕೊಡ್ತಾರ ಇಕ್ವರಿ ಕಡಿತ ಕಡಿತಾರ ಅವ್ರು ಕೊಡ್ತಾರೆ ನಮಗೂ ವಿಶ್ವಾಸ ಐತಿ ಅದಕ್ಕೆ ಈಗ ಈ ಈ ಧರ್ಮಿ ಏನೈತಾ ಇವತ್ತು ಅಂತ ಮಾಡ್ಬೇಕು ಸರ್ ನಾಳೆ ನಾವು ಎಲ್ಲ ಎಲ್ಲಾ ಅಧ್ಯಕ್ಷ ಆಮೇಲೆ ನಮ್ಮ ರಾಜ್ಯಾಧ್ಯಕ್ಷ ಮಾತಾಡಿದಾರೆ ನಮ್ಮ ಆದೇಶ ಕಾಪಿ ಅಧಿಕೃತವಾಗಿ ಬಂದ್ಮೇಲೆ ಅದನ್ನ ಮಾಡ್ತೀವಿ ಅಲ್ಲಿ ತನಕ ನಮ್ಮ ಧರ್ಮಿಂತ ನಮ್ ಮ್ಯಾಟಮಿ ಬಾಳ ಒಳ್ಳೆ ಕೆಲಸ ಮಾಡಿದ್ರೆ ನಮ್ಗೆ ನಿಮ್ಗೂ ಧನ್ಯವಾದಗಳು ನೀವು ಈ ಒಂದು ಧರಣಿ ಅಥವಾ ಪ್ರತಿಭಟನೆ ಮುಂದುವರಿಸೋದು ಯಾಕಂದ್ರೆ ಈಗ ಮಾನ್ಯ ಮುಖ್ಯಮಂತ್ರಿಗಳೇ ಒಂದು ವಿಡಿಯೋ ಕಾನ್ಫರೆನ್ಸ್ ಮುಖಾಂತರ ಎಲ್ಲರಿಗೂ ಕೂಡ ಅಟೆಂಡ್ ಮಾಡಿ ಎಲ್ಲರೂ ಕೂಡ ಏನ್ ಹೇಳಿದಾರಲ್ಲ ಅದೆಲ್ಲ ಮಾತುಗಳಂತ ಅವೆಲ್ಲ ಕೇಳಿದಿರಿ ಹೌದಾ ಮತ್ತೆ ಇನ್ನೂ ಕೂಡ ಕ್ಲಾರಿಟಿ ಕೂಡ ಕೊಟ್ಟಿದೀವಿ ತಮ್ಮ ಈಗ ಒಂದು ಏನು ಮಾನ್ಯ ಮುಖ್ಯಮಂತ್ರಿಗಳ ಒಂದು ಸಭೆಯಲ್ಲಿ ಏನಿರೋ ಒಂದು ಪ್ರೈಸ್ ಬಗ್ಗೆ ಡಿಸ್ಕಶನ್ ಆಯ್ತು ಅದಲ್ಲದೆ ಇನ್ನೂ ಕೆಲವೊಂದಿಷ್ಟು ತಮ್ಮ ಏನು ಸಮಸ್ಯೆಗಳಿಗೆ ಅಥವಾ ನಮ್ಮ ಬೇಡಿಕೆಗಳಿಗೆ ಕೂಡ ಆನ್ಸರ್ ಮಾಡಿದೀವಿ ಬಟ್ ಏನು ಅಂತಂದ್ರೆ ಈಗ ಸರ್ಕಾರದ ಆದೇಶ ಅದು ಬರಬೇಕಾಗಿತ್ತು ಹೌದಾ ಅಲ್ಲಿವರೆಗೂ ವೇಟ್ ಮಾಡಕ್ ಬೇರೆ ಯಾಕಂದ್ರೆ ಮುಖ್ಯಮಂತ್ರಿಗಳೇ ಖುದ್ದಾಗಿ ಹೇಳಿದ್ದಾರೆ ಪ್ರೆಸ್ ಮೀಟ್ ಅಲ್ಲಿ ಆದಷ್ಟು ಹಾಗೆ ಆಗತ್ತೆ ಹಾಗಾಗಿ ಈವನ್ನ ಅಲ್ಲಿ ಗುರ್ಲಾಪುರ ಅಲ್ಲಿ ಕೂಡ ಆಲ್ಮೋಸ್ಟ್ ಸೈಕಿಗೆ ಅದನ್ನೇನೋ ತರಲ್ಲ ಏನ್ ಮಾಡಿದಾರೆ ಅಲ್ಲ ಮಾಡಿದೆ ಅಲ್ಲ ಬಟ್ ಈಗ ಏನು ಅಂತಂದ್ರೆ ಎಲ್ಲ ಒಂದು ನಮ್ಮ ರೈತ ಮುಖಂಡರಿಗೆ ಕೂಡ ಜಿಲ್ಲಾಡಳಿತ ಪರವಾಗಿ ಪರವಾಗಿಲ್ಲ ಏನು ಹೇಳಕ್ ಇಷ್ಟಪಡ್ತೇನೆ ಈ ಗೌರ್ಮೆಂಟ್ ಆರ್ಡರ್ ಬರೋವರಿಗೂ ಕೂಡ ಇಲ್ಲಿ ಈ ಒಂದು ಧರಣಿಯನ್ನೇನು ಮುಂದುವರಿಸೋದೇನು ಬೇಡ ಏನೇ ಇದ್ರು ಆ ಒಂದು ಗವರ್ಮೆಂಟ್ ಆರ್ಡರ್ ಮೇಲೆ ಮತ್ತೆ ನಿಮಗೆ ಡಿಸ್ಪ್ಯೂಟ್ ಮಾಡೋದಿತ್ತು ಅಥವಾ ಇನ್ನೇನಾದ್ರೂ ಏನಾದ್ರೂ ಕ್ಲಾರಿಟಿ ಏನಾದ್ರೂ ಇತ್ತು ಅಂತಂದ್ರೆ ನಾನಂತೂ ಇದ್ದೇ ಇದೀನಿ ಮಾನ್ಯ ಜಿಲ್ಲಾಧಿಕಾರಿಗಳು ಅಂತ ಇದ್ದೇ ಇದ್ದಾರೆ ಸೊ ಹಾಗಾಗಿ ಅದು ಬರೋವರಿಗೂ ಕೂಡ ವೇಟ್ ಮಾಡೋಣ ಯಾಕಂದ್ರೆ ಆ ಮತ್ತೆ ಇದನ್ನ ಮುಂದುವರಿಸೋದ್ರಲ್ಲಿ ಯಾವುದೇ ಅಲ್ಲ ಅರ್ಥ ಇರೋದಿಲ್ಲ ಅನ್ನೋದ್ರ ಮುಖಾಂತರ ಎಲ್ಲ ಒಂದು ಈ ಒಂದು ಇದಕ್ಕೆ ಕರೆ ಕೊಡ್ರಿ ಅನ್ನೋ ಒಂದು ನಾನು ಒಂದು ಈಗ ಫ್ಯಾಕ್ಟ್ರಿಗಳು ಯಾರೂ ಅದಾವ ಅಂದ್ರ ಸರ್ಕಾರನೆ ನಡೆಸುವ ಯಾಕಂದ್ರೆ ನಾವು ಏನಾಗ್ರಿ ಭರವಸೆ ಮೇಲೆ ಭರವಸೆ ಇಲ್ಲಾರ ಅದಕ್ಕೆ ನಾಳೆ ಅವ್ರು ರಾಜ್ಯಾಧ್ಯಕ್ಷರ ಜೊತೆ ಮಾತಾಡ್ಲಿ ರಾಜ್ಯ ಪದಾಧಿಕಾರಿಗಳು ಮಾತಾಡಿ ಅವರು ಸ್ಥಳಕ್ಕೆ ಬರ್ಲಿ ರಾಜ್ಯಾಧ್ಯಕ್ಷ ನಮ್ಮ ರಾಜ್ಯಾಧ್ಯಕ್ಷರ ಜೊತೆ ಫೋನ್ ಸಂಪರ್ಕ ಮಾಡಿದ ಆ ಸರ್ಕಾರದಿಂದ ಅಧಿಕೃತವಾದಂತ ಆದೇಶ ಪಟ್ಟಿ ಏನೈತಿ ಅದನ್ನ ಡ್ರಾಫ್ಟಿಂಗ್ ನಾವು ಬಂದ್ ಮುಟ್ಬೇಕು ಸಂಬಂಧಿಸಿದಂತ ಸಚಿವರು ಅಂದ್ರೆ ಸಕ್ಕರೆ ಸಚಿವರು ಬಂದು ಗುರ್ಲಾಪುರ್ ಬಂದು ಕೊಡ್ಲಿ ಅವರು ಸ್ವತಃ ಕೊಡ್ಲಿ ಇಲ್ಲ ಮುಖ್ಯಮಂತ್ರಿಗಳು ಬರಲಿ ಇಲ್ಲ ಜಿಲ್ಲಾ ಉಸ್ತುವಾರಿ ಸಚಿವರು ಮೂರ್ ಮಂದಿ ಅಲ್ಲಿ ಬರಲಿ ಅಂತ ಅವರು ಕೂಡ ಹೇಳಿದಾರ ಇನ್ನು ಎತ್ತ ಪ್ರಕಾರ ನಾವು ಕೂಡ ಅವರಂತೆ ಹೋರಾಟ ಯಾರೂ ಹಿಂಪಡುದಿಲ್ಲ ಆ ಹೋರಾಟ ಎತ್ತ ಪ್ರಕಾರ ಮುಂದುವರಿತದ ಆಮೇಲೆ ಕೆಲವೊಂದಿಷ್ಟು ಬಂದಲೋ ಅಧಿಕೃತವಾಗಿ ಅವರ ಆದೇಶ ಪಟ್ಟಿಯಲ್ಲಿ ನಿಂತಪ್ಪಾ ಅಂತಂದ್ರೆ ನಮ್ಗೆ ಅದಿಷ್ಟು ಸಮಾನ ಆಗ್ತದ ಯಾಕಂತಂದ್ರ ಆಹ್ಹ್ ಸರ್ ಈಗ ನಾನು ವಿಶೇಷ ವಿಶೇಷ ಏನ್ ಹೇಳ್ಕಟ್ಟಿನ ಬೊಮ್ಮಾಯಿ ಸರ್ಕಾರ ಇದ್ದಾಗ ಸುಮಾರು ನೂರೈವತ್ತು ರೂಪಾಯಿ ಕೊಡ್ತೀನಿ ಅಂತ ಹೇಳಿದ್ರೆ ದಿನಕ್ಕಾದ್ರೂ ಬಹಳ ಜನಕ್ಕೆ ಬಂದಿಲ್ಲ ಸರ್ ಸರ್ಕಾರದ ಆದೇಶಗಳ ಮೇಲೆ ಯಾಕಂದ್ರೆ ಹಿಡುತ್ತೆ ಇಲ್ಲ ಈಗ ಶುಗರ್ ಲಾಬಿ ಹಿಡಿದ್ರಿಂದ ಇದಕ್ಕೆ ಸಂಪೂರ್ಣವಾದಂತ ಯಾರು ಶಿಫ್ಟ್ ಆಗಿ ಮಾಡ್ತಾ ಇರ್ಲಿಲ್ಲ ದಯವಿಟ್ಟು ನಾಳೆ ಬಂದ ದಿನ ಕಾಲಾವಕಾಶ ತಗೊಳ್ರಿ ಮನೆ ಮುಖ್ಯಮಂತ್ರಿಗಳಿಂದ ಏನು ನಿಮ್ಮದು ಡಾಪ್ತಿ ಬರ್ತದ ಪೂರ್ತಿ ನಮಗೆ ಸಂಬಂಧಪಟ್ಟಂತ ಜಿಲ್ಲಾ ಉಸ್ತುವಾರಿ ಸಚಿವರು ಈಗಾಗಲೇ ಪ್ರವಾಸಕ್ಕೆ ಹೋಗಿದ್ರು ಅವ್ರು ಅಧಿಕೃತವಾಗಿ ಬರಲಿ ಈಗಾಗಲೇ ನಾನೇನೂ ಹಲವಾರು ತಾಲೂಕುಗಳಿಗೆ ಹೋರಾಟ ಕರೆ ಕೊಟ್ಟಿದ್ದೇವೆ ಅವ್ರಿಗೆಲ್ಲ ಕರೆಸಿ ನಾವೇ ಮಾತುಕತೆ ಮಾಡಿಕೊಂಡು ನಮ್ಮ ಜಿಲ್ಲಾಧ್ಯಕ್ಷರ ಆಜ್ಞೆಯಂತೆ ಮತ್ತು ರಾಜ್ಯಾಧ್ಯಕ್ಷರ ಅಧ್ಯಯನಂತೆ ಮತ್ತು ನಮ್ಮ ರಾಜ್ಯ ಪ್ರಧಾನಗಳು ಮತ್ತು ರಾಜ್ಯ ಉಪಾಧ್ಯಕ್ಷರು ಎಲ್ಲರೂ ಕೊಡ್ಕೊಂಡು ಮತ್ತಿಷ್ಟು ನಿರ್ಣಯ ಮಾಡಿ ಮುಂದಿನ ಹೋರಾಟದ ಒಂದಿಷ್ಟು ವಿಚಾರ ಮಾಡ್ತೇವೆ ದಯವಿಟ್ಟು ಇವತ್ತು ಎತ್ತ ಪ್ರಕಾರ ಒಂದು ಮುಂದುವರಿತದ ಇಲ್ಲ ಏನಿಲ್ಲ ಸರ್ ಸರ್

ನಾ ಇಷ್ಟೇ ಬೇಳ್ಕೊಳೋದು ಅಂತಂದ್ರೆ ನಾವೆಲ್ಲರೂ ಕೂಡ ಇಷ್ಟು ಆಯ್ತು ಕೊಟ್ಟ ಮೇಲೆ ಮತ್ತೆ ಗವರ್ಮೆಂಟ್ ಆದೇಶ ಬಂದ ಮೇಲೆ ಇನ್ನೂ ಪ್ರಕಾರ ಕ್ಲಾರಿಟಿ ಕೊಡ್ಲಿಕ್ಕೆ ನಾವು ಇದ್ದೀವಿ ಜಿಲ್ಲಾ ಎಲ್ಲರೂ ಕೂಡ ಜೊತೆಗೆ ಇದ್ದೀವಿ ನಿಮ್ ಜೊತೆಗೆ ಏನೇ ಇದ್ರು ನಿಮಗೋಸ್ಕರ ಇದ್ದೇ ಇದೆ ನಮ್ಮ ಆಫೀಸ್ ಇದೆ ಜಿಲ್ಲಾಧಿಕಾರಿಗಳ ಕಚೇರಿ ಇದೆ ಬಂದೇ ಬನ್ನಿ ಏನೇ ಇದ್ರು ಕೂಡ ಚರ್ಚೆ ಮಾಡೋಣ ಮತ್ತೆ ಇಲ್ಲಿ ಮುಖ್ಯಮಂತ್ರಿಗಳ ಇದೆ ಅದ್ರ ಬಗ್ಗೆ ಆದ್ರೆ ಅದಕ್ಕೆ ಪುತ್ರ ನಮ್ಗೆ ಆದೇಶಪತಿ ಬರುವ ದಯಮಾಡಿ ನಿಮ್ಗೆ ಸಹಕಾರ ಕೊಟ್ಟಿಗೆ ಧನ್ಯವಾದ ಹೇಳ್ತೀವಿ ಅಲ್ಲಿ ತರ ನಾವು ನಿರಂತರ ಹೋರಾಟ ಮಾಡ್ಕೊಂತೀವಿ

सर हिंग साइड